ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಮನು ಪಿ ಹೆಗಡೆ ಹಾಲಳ್ಳ, ಕೃಷಿಕರು, ವೃತ್ತಿಯಿಂದ ಸ್ಟ್ರಕ್ಚರಲ್ ಇಂಜಿನಿಯರು, ಇತ್ತೀಚೆಗಷ್ಟೇ ಪ್ರತಿಷ್ಠಿತ VTUದಿಂದ ಡಾಕ್ಟರೇಟ್ ಪದವಿಯನ್ನ ಪುರಸ್ಕೃತರಾಗಿದ್ದಾರೆ. ಜೊತೆಗೆ ಖ್ಯಾತ PK pro ಮತ್ತು ಫ್ಲೋರ್ ಅಂಡ್ ಮೋರ್ ಸಂಸ್ಥೆಗಳ ಮುಖ್ಯಸ್ಥರಾಗಿದ್ದಾರೆ. ಜೊತೆಗೆ ಶಿರಸಿಯಲ್ಲಿ ಸಾಮಾಜಿಕ ಕೆಲಸಗಳಲ್ಲಿ ಸಕ್ರಿಯವಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ನೀವು ಕೃಷಿಕರು, ಜೊತೆಗೆ ಇಂಡಸ್ಟ್ರಿಯಲಿಸ್ಟು, ಅದರ ಜೊತೆಗೆ ವೃತ್ತಿಯಿಂದ ಸ್ಟ್ರಕ್ಚರಲ್ ಇಂಜಿನಿಯರು, ಹೀಗೆ ಒಂದು ಬಹುಮುಖಿ ವ್ಯಕ್ತಿತ್ವದಲ್ಲಿ ನಿಮ್ಮನ್ನು ರೂಪಿಸ್ಕೊಂಡಿದ್ದೀರಿ. ವೃತ್ತಿಯಿಂದ ಪ್ರವೃತ್ತಿಯಿಂದ ಅಂದರೆ ಯಾವ್ಯಾವ ರೀತಿ ನೀವು ಸೇವೆಯಲ್ಲಾಗಿರುವುದು, ಕೆಲಸದಲ್ಲಿ ತೊಡಗಿಕೊಂಡಿದ್ದೀರಿ ಹೇಳೋದನ್ನ ನಮಗಿಂತ ಬಹುತೇಕ ವೀಕ್ಷಕರು ನೀವೇ ಹೇಳೋದು ಬೆಸ್ಟ್ ಅಂತ ಅನ್ಸುತ್ತೆ.
ಈಗ ವೃತ್ತಿಯಲ್ಲಿ ನಾನು ಸ್ಟ್ರಕ್ಚರಲ್ ಇಂಜಿನಿಯರ್. ಅಂದರೆ ಎಲ್ಲರಿಗೂ ಗೊತ್ತಿದ್ದಂತೆ ಮನೆ, ಕಟ್ಟಡಗಳು, ಬ್ರಿಡ್ಜಸ್, ಇನ್ಫ್ರಾಸ್ಟ್ರಕ್ಚರ್ ಅಥವಾ ಒಂದು ಊರಿನ ಸಿಟಿಯ ಸರ್ವಾಂಗೀಣ ಒಂದು ಬೆಳವಣಿಗೆಗೆ ಏನು ಕಾರಣರಾಗಬೇಕೋ ಅಂಥವರಲ್ಲಿ ನಾನು ಒಬ್ಬನು. ಮೂಲತಃ ಕೃಷಿಕ. ನನ್ನ ತಂದೆಯವರು ಕಾಲರಾದ ನಂತರ ಒಂದು ಕೃಷಿ ಜಮೀನನ್ನು ಕೂಡ ತಗೊಂಡು ಅದನ್ನು ಮುನ್ನಡೆಸ್ತಾ ಇದ್ದೇನೆ. ಅದೇ ಥರ ಇಂಡಸ್ಟ್ರಿಯಲಿಸ್ಟ್ ಹಾಗೂ ಟ್ರೇಡರ್ ಕೂಡ ಹೌದು. ಕಟ್ಟಡ ಸಾಮಗ್ರಿಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳು ನಮ್ಮಲ್ಲಿ ಸಿದ್ಧವಾಗಿ ಸಿಗುತ್ತವೆ. ಆದರೆ ಇವತ್ತು ನಾನು ನಿಜವಾಗ್ಲೂ ಇಲ್ಲಿ ಬಂದು ನಿಮ್ಮ ಜೊತೆ ಇರೋದು ಬರೀ ನನ್ನ ಎಕ್ಸ್ಪರ್ಟೀಸ್ ಬಗ್ಗೆ ಮಾತಾಡಲಿಕ್ಕಲ್ಲ. ನಾನು ಬಹುತೇಕ ಒಂದು 7-8 ರಂಗದಲ್ಲಿದ್ದೇನೆ. ಆ 7-8 ರಂಗದಲ್ಲಿ ನಾನು ಹೇಳ್ತಾ ಹೋದರೆ ಕೆಲವೊಂದು ಯಾವ ವಿಷಯ ಚೂಸ್ ಮಾಡಬೇಕು ಅನ್ನೋದು ನನಗೆ ಕೂಡ ಗೊತ್ತಾಗಲಿಕ್ಕಿಲ್ಲ. ಹಾಗಾಗಿ ನಾನಿವತ್ತು ಏನು ವಿಚಾರ ಮಾಡಿದೆ, ಗುರುಪ್ರಸಾದ್ ಅವ್ರು ಕೇಳಿದ ಕೂಡಲೇ ಸರಿ, ಒಂದು ಊರಿನ ಸರ್ವಾಂಗೀಣ ಒಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಾದರೆ ಯಾವ ಥರ ಟಾಪಿಕ್ ತೊಗೊಳ್ಬೋದು ಅನ್ನೋ ಒಂದು ವಿಚಾರ ಬಂತು. ಹಾಗಾಗಿ ಬರೀ ನನ್ನ ಎಕ್ಸ್ಪರ್ಟೀಸನ್ನು ಬಿಟ್ಟು ಒಂದು ಒಳ್ಳೆಯ ಕೆಲಸ ಆಗಬೇಕು ಹೇಳಾದರೆ ನಮ್ಮಂಥ ಎಂಜಿನಿಯರ್ಸು, ಸಾರ್ವಜನಿಕರು ಅಥವಾ ಸರ್ ಹೇಳಿದಾಗೆ ಥಿಂಕ್ ಟ್ಯಾಂಕರ್ಸ್, ಅಂದರೆ ಬುದ್ಧಿಜೀವಿಗಳಂತ ಹೇಳಿದರೆ ಅದು ಸ್ವಲ್ಪ ಬೇರೆ ಅಪಾರ್ಥ ಆಗುವಂಥ ಕಾಲ ಬಂದಿದೆ ಅಂತ ಈಗಾಗಲೇ ನಾವು ತಮಾಷೆ ಮಾಡ್ಕೊಂಡಿದ್ದೀವಿ. ಬರೀ ಬುದ್ಧಿಜೀವಿಗಳು ಅಂತಲ್ಲ, ಒಂದು ಒಳ್ಳೆಯ ಊರು ಆಗಬೇಕು ಅಂತ ಹೇಳಾದರೆ ಒಳ್ಳೊಳ್ಳೆ ವಿಚಾರಗಳನ್ನು ಕೊಡುವಂಥವ್ರು ಅವರೆಲ್ಲರೂ ಸೇರಿ ಪಾಲಿಟಿಷಿಯನ್ಸ್ ಜೊತೆ, ಬ್ಯೂರೋಕ್ರ್ಯಾಟ್ಸ್ ಅಂತ ಏನು ಕರಿತೀವಿ ಆ ಬ್ಯೂರೋಕ್ರ್ಯಾಟ್ಸ್ ಜೊತೆ ನಾವೆಲ್ಲ ಸೇರಿ ಒಂದು ಊರು ಹೇಗೆ ಒಳ್ಳೆ ಊರಾಗ್ಬೋದು, ಸಿಸ್ಟಮೆಟಿಕ್ಕಾಗಿ ಹೇಗಾಗ್ಬೋದು, ಅದರ ಡೆವಲಪ್ಮೆಂಟಿಗೆ ಕುಂದುಕೊರತೆಗಳಿದ್ದರೆ ನಾವು ಅದನ್ನು ಹೇಗೆ ನಿಭಾಯಿಸ್ಬೋದು, ಇದೆಲ್ಲರ ಚರ್ಚೆ ಮಾಡೋಣ ಅಂತ ಹೇಳಿ ಹೇಳಿದಾಗ ನಾವು ನಿಜವಾಗ್ಲೂ ಖುಷಿ ಆಯಿತು. ಅದೇ ಥರ ನನ್ನ ಒಂದು ವ್ಯೂಸ್ ಇರ್ಬೋದು, ನಾನು ಸಿರ್ಸಿಯ ಒಂದು ಪ್ರತಿಷ್ಠಿತ ಸಿರ್ಸಿ ಸಿವಿಲ್ ಇಂಜಿನಿಯರ್ಸ್ ಅಥವಾ ಇಂಜಿನಿಯರ್ಸ್ ಅಥವಾ ಆರ್ಕಿಟೆಕ್ಟ್ಸ್ ಅಸೋಸಿಯೇಷನ್ ಅನ್ನುವಂತಹ ಒಂದು ಸಂಸ್ಥೆಯಲ್ಲಿ ಕೂಡ ನಾನು ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ, ಕೋಶಾಧ್ಯಕ್ಷನಾಗಿ. ಇವ್ರನ್ನೆಲ್ಲ ನಾವು ವಿಚಾರ ಮಾಡಿದಾಗ ನಾವು ಏನು ಮಾಡ್ಬೋದಪ್ಪ ಅಂತ ಹೇಳೋ ಒಂದು ವಿಚಾರ ಬಂತು. ತಮ್ಮ ಮುಂದೆ ಒಂದು ನೇರ ನುಡಿಯನ್ನು ಇಟ್ಟು ಈ ಊರಿನ ಸರ್ವಾಂಗೀಣ ಒಂದು ಅಭಿವೃದ್ಧಿ ಆಗಬೇಕು ಹೇಳಾದರೆ ನಮ್ಮ ವಿಚಾರಧಾರೆ ಏನಿರಲಿ ಅಂತ ಹೇಳಿ ಮಾತಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಓಕೆ ಸರ್, ಈಗ ನಿಮ್ಮ ದೃಷ್ಟಿಯಲ್ಲಿ ಒಂದು ವ್ಯವಸ್ಥಿತ ನಗರದ ನಿರ್ಮಾಣದಲ್ಲಿ ಅಥವಾ ಆ ಒಂದು ನಗರದ ಅಭಿವೃದ್ಧಿಯಲ್ಲಿ ಮೊದಲನೇದಾಗಿ ಆರ್ಕಿಟೆಕ್ಟ್ ಅಂಡ್ ಇಂಜಿನಿಯರ್ಸ್ ಇವರ ಒಂದು ಪಾತ್ರ ಯಾವ ರೀತಿ ಇರ್ತದೆ?
ಧನ್ಯವಾದಗಳು ಮತ್ತೊಮ್ಮೆ ಸರ್. ಹಾಂ, ಹೌದು ಹೌದು, ನಾವು ಭಾಳ ಹಳೆ ಕಾಲಕ್ಕೆ ಹೋಗಬೇಕಾಯ್ತು. ಬಹುತೇಕ ಈ ಭರತಖಂಡ ಹೇಗಿತ್ತು ಕೇಳಿದ್ರೆ, ಭಾಳ ಹಳೆ ಕಾಲದಲ್ಲಿ ಎಷ್ಟೋ ಇದ್ರ ಕಾಲದಲ್ಲಿ ಮುಂದುವರೆದ ಪ್ರದೇಶ ಆಗಿತ್ತು ನಮ್ಮ ದೇಶ. ಮುಂದೆ ಮುಂದೆ ಎಲ್ಲರಿಗೂ ಗೊತ್ತಿದೆ ಏನಾಯಿತು, ನಾವು ಯಾಕೆ ಕುಂಠಿತಗೊಂಡ್ವಿ, ಬೇರೆಯವರಿಂದ ಹೇಗೆ ಶೋಷಣೆಗೊಳಗಾದ್ವಿ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸಿವಿಲೈಸೇಷನ್ ಅನ್ನೋದೇನಿದೆಲ್ಲ, ಅಲ್ಲಿ ಎಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಏನು ಪಾತ್ರ ಏನಿದೆ ಅಲ್ಲ, ಬಹು ಮುಖ್ಯವಾದದ್ದು. ಇಲ್ಲಿ ಹೇಗಾಗ್ತಾಯಿದೆ ಕೇಳಿದರೆ, ಒಂದು ಊರು ಅಂತ ಇಟ್ಕೊಳ್ಳೋಣ, ಬೇರೆ ಬೇರೆ ದೂರ ಕಡೆ ಹೋಗೋದು ಬೇಡ ಬೇಡ, ನಮ್ಮ ಸಿರ್ಸಿ. ಸಿರ್ಸಿ ಅಂದರೆ ಬಹಳ ಹಳೆ ಕಾಲದಲ್ಲಿ ಎರಡೇ ಎರಡು ಗಲ್ಲಿ ಇತ್ತು. ಒಂದು ಚನ್ನಪಟ್ಟಣ ಬಜಾರು, ಮತ್ತೊಂದು Nataraj road. Nataraj cinema talkies ಇಲ್ಲದಕ್ಕಿಂತ ಮುಂಚೆ ಅದಕ್ಕೆ ಯಾವುದೋ ಒಂದು ಗಲ್ಲಿ ಅಂತ ಕರಿತಿದ್ರಂತೆ. ಅದ್ರ ನಂತರ ಹೊಸಪೇಟೆ ರೋಡು ಅಂತ ಶುರುವಾಯಿತು ಅಲ್ವಾ. ಹೊಸಪೇಟೆ ಅಂದರೆ ಏನು? ಹೊಸದಾಗಿ ಬೆಳೆದಂಥ ಪೇಟೆ, ಹಾಗೆ ಶುರುವಾಯಿತು. ಇದೆಲ್ಲ ಹೇಗಾಗಿತ್ತು? ಅವತ್ತಿನ ಕಾಲದಲ್ಲಿ ನಡ್ಕೊಂಡು ಹೋಗೋರೇ ಜಾಸ್ತಿ. ಅದರ ನಂತರ ಬಹುತೇಕ ಚಕಡಿ ಬಂಡಿ ಬಂತು. ಅದರ ನಂತರ ಅಲ್ಲೋ ಇಲ್ಲೋ ಒಂದೊಂದು ಚಿಕ್ಕ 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 ಪುಟ್ಟ ಗಾಡಿಗಳು ಬಂದು, ಅದೇ ಥರ ಮುಂದೆ ಹೇಗೆ ಸಾಕ್ತಪ್ಪ ಕೇಳಿದ್ರೆ ಊರು ದೊಡ್ಡ ಆಗ್ತಾ ಹೋಯಿತು, ಬೆಳೀತಾ ಹೋಯಿತು. ನಮ್ಮ ಊರಿನ ಆಕರ್ಷಣೆ ಜಾಸ್ತಿ ಆಯಿತು. ಇದು ಒಂಥರ ಆಚೆ ಕಡೆ ಗುಡ್ಡಗಾಡು ಅಲ್ಲ, ಬಯಲುಸೀಮೆನೂ ಅಲ್ಲ, ಸಮುದ್ರನೂ ಇಲ್ಲ, ದೊಡ್ಡ ಹೊಳೆನೂ ಇಲ್ಲ, ಬಹಳ ಅದ್ಭುತ ಜಾಗ ಇದು ನಮ್ಮೂರು. ಇಲ್ಲಿ ಇವತ್ತು ಟೆಂಪ್ರೇಚರ್ ನೋಡಿದರೆ ಆ ಕಡೆ ತುಂಬ ಸೆಕೆನೂ ಅಲ್ಲ, ತುಂಬ ಕೋಲ್ಡು ಅಲ್ಲ. ಒಂದು ಮನುಷ್ಯನ ಜೀವನಕ್ಕೆ ಎಷ್ಟು ಚೆನ್ನಾಗಿರಬೇಕೋ ಅದು ಎಲ್ಲದೂ ನಮ್ಮಲ್ಲಿದೆ. ಹಾಗಾಗಿ ಈ ಆಕರ್ಷಣೆಯಿಂದಾಗಿ ಸಿರ್ಸಿ ಅತೀ ವೇಗವಾಗಿ ಬೆಳೀತಾ ಬಂತು. ಬೆಳೆಯೋದಷ್ಟೇನಾ, ಸಿರ್ಸಿ ಊರು ಹೇಗಿತ್ತು? ಒಂದು ದಾರಿ, ಅಕ್ಕಪಕ್ಕ ಮನೆಗಳು. ಅವತ್ತಿನ ಕಾಲಕ್ಕೆ ಏನು ಬೇಕು ಅಷ್ಟು ಸಪೂರವಾಗಿ ರಸ್ತೆಗಳಿರ್ತಿದ್ವು.
ಕಾಲಕ್ರಮೇಣದಲ್ಲಿ ಏನಾಯಿತು, ಮಣ್ಣು ರಸ್ತೆ ಹೋಗಿ ಕಡಿ ರಸ್ತೆ ಆಯಿತು, ಕಡಿ ರಸ್ತೆ ಹೋಗಿ ಡಾಂಬರ್ ರೋಡ್ ಆಯಿತು, ಡಾಂಬರ್ ರೋಡು ಅಗಲೀಕರಣದವರೆಗೂ ಬಂತು. ಆವಾಗ ಯಾರು ಅದಕ್ಕೆ ಶೋಷಿತರಾದವರು? ನಿಜವಾಗ್ಲೂ ಹೇಳಬೇಕು ಅಂದರೆ ಪ್ರತಿ ಅವ್ರ ಎದುರುಗಡೆ ಯಾರ್ಯಾರ ಮನೆ ಇತ್ತು ಅವರೆಲ್ಲರೂ ತನ್ನ ಮುಖವನ್ನು ಕೆತ್ತುಕೊಂಡ್ರು ಅಲ್ವಾ?
ಹೌದು.
ಆದರೆ ಡೆವಲಪ್ಮೆಂಟ್ ಅನ್ನೋ ಒಂದು ಶಬ್ದ ಬಂದಾಗ ಅದು ಅನಿವಾರ್ಯ ಆಗ್ತದೆ. ಆದರೆ ಇಲ್ಲೊಂದು ಪ್ರಶ್ನೆ ಇತ್ತು, ಬಂದ ಹಾಗೆ ಡೆವಲಪ್ಮೆಂಟ್ ಮಾಡಬೇಕಿತ್ತು ಅಥವಾ ಹೊಸ ಹೊರವಲಯವನ್ನು ನಾವು ಆಯ್ಕೆ ಮಾಡಿಕೊಂಡು ಹೊಸ ಸೃಷ್ಟಿಯನ್ನೇ ಮಾಡಬೇಕಿತ್ತು? ಸರಿ, ಅವತ್ತಿನ ಕಾಲಕ್ಕೆ ಈ ಕೋರ್ಡಿನೇಷನ್ ಅಂತ ಏನು ಹೇಳ್ತೀವಿ ಅದೆಲ್ಲ ಬಹಳ ಮುಖ್ಯವಾಗಿರಲಿಲ್ಲ. ಅದೇ ಊರನ್ನು ಇದ್ದ ಹಾಗೆ ಡೆವಲಪ್ಮೆಂಟ್ ಮಾಡ್ತಾ ಹೋದರು. ಹೊರಗಡೆ ಜಾಗ ಇತ್ತ, ಅದೊಂದು ದೊಡ್ಡ ಕಷ್ಟ. ಯಾಕೆಂದರೆ ನಮ್ಮದು ಸುತ್ತಮುತ್ತಲು ಕಾಡು ಪ್ರದೇಶನೇ ಜಾಸ್ತಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಸ್ತಿ, ರೆವಿನ್ಯೂ ಲ್ಯಾಂಡ್ ಬಹಳ ಕಮ್ಮಿ. ಆವಾಗ ಏನಾಯಿತು, ಈ ಡಿನೋಟಿಫೈ ಮಾಡುವಂಥ ಒಂದು ದೊಡ್ಡ ಶಬ್ದ ಇದೆಯಲ್ಲ, ಅದು ಈ ಸೂಕ್ಷ್ಮ ವಲಯ ಅಂತೇಳಿ ಈಗೆಲ್ಲ ನಾವೇನು ಬಹಳ ದೊಡ್ಡ ದೊಡ್ಡ ಶಬ್ದಗಳನ್ನ ಹಾಕ್ತಾ ಇದ್ದೇವೆ, ಅವತ್ತಿನ ಕೂಡ ಆ ಪರಿಕಲ್ಪನೆ ಇತ್ತು.
ಹೌದು.
ಹಾಗಾಗಿ ಡೆವಲಪ್ಮೆಂಟಿಗೆ ಸ್ಕೋಪ್ ಇಲ್ಲ, ಇರೋ ಜಾಗನೇ ನೀವು ಬಳಸಿ ಅನ್ನೋ ಥರ ಆ ಬೆಂಬಲ ಒಂದು ಬಿಂಬಿಸ್ತಾ ಬಂದ್ಬಿಟ್ರು. ಅವಾಗೇನಾಯಿತು, ಇರೋದನ್ನೇ ನಾವು ಬಳಕೆ ಮಾಡ್ತಾ ಬಂದ್ವಿ. ಸರಿ, ಇಲ್ಲಿವರೆಗೇನೋ ಬಂದಾಯಿತು, ಮುಂದೆ ಹೇಗೆ? ಈ ಥರ ಬೆಳೀತಿರೋಂಥ ಊರಿಗೆ ಇರೋ ಇನ್ಫ್ರಾಸ್ಟ್ರಕ್ಚರ್ ಸಾಕಾಗ್ತದ? ಸಾಕಾಗೋದೇ ಇಲ್ಲ. ಖಂಡಿತವಾಗ್ಲೂ ಬೆಳವಣಿಗೆ ಬೇಕೇ ಬೇಕು. ನಾವು ಈ ಕಾರ್ಯಕ್ರಮದ ಮುಂದಿನ ಹಂತದಲ್ಲಿ ಯಾವ ಥರ ಆ ಬೆಳವಣಿಗೆಗಳನ್ನು ನಾವು ಸೂಚಿಸ್ಬೋದಾಗಿತ್ತು ಅನ್ನೋದನ್ನು ತಗೊಳ್ಳೋಣ. ನಾನು ಇದಕ್ಕೊಂದು ಬ್ಯಾಕ್ಗ್ರೌಂಡ್ ಆಗಿ ಇಷ್ಟೊತ್ತು ಮಾತಾಡಿದೆ, ನಮ್ಮ ಊರು ಹೇಗಿತ್ತು, ಹೇಗೆ ಬೆಳೀತು, ಮುಂದೆ ಏನಾಗಬಹುದು ಹೇಳೋ ಬಗ್ಗೆ ಒಂದು ಮಾಡಿದೆ. ಸರ್, ನೀವು ಮುಂದಿನ ಒಂದು ಪ್ರಶ್ನೆಗೆ ನೀವು ಅನ್ವಯ ಆಗ್ಬೋದು ಅಂತ ನನಗೆ ಅನಿಸ್ತದೆ.
ನಾನು ಓಕೆ. ಈಗ ಒಂದು ನಗರ, ಈಗ ಉದಾಹರಣೆಗೆ ನಮ್ಮ ಶಿರ್ಸಿಯನ್ನೇ ತಗೊಂಡ್ರೆ, ಒಂದು ಡೆವಲಪ್ಮೆಂಟ್ ಅಥವಾ ಒಂದು ಅಭಿವೃದ್ಧಿ ಅಂತ ಕಲ್ಪನೆ ತಗೊಂಡ್ರೆ, ಒಟ್ಟಾರೆಯಾಗಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತೆ ಸಾರ್ವಜನಿಕರು, ಅದು ಸಾರ್ವಜನಿಕರು ಅದರಲ್ಲಿ ಥಿಂಕ್ ಟ್ಯಾಂಕರ್ಸ್ ಅಂತ ಏನ್ ಬರ್ತಾರೆ, ಸ್ವಲ್ಪ ಸಮಾಜದಲ್ಲಿ ಯೋಚನೆ ಮಾಡಿ ಅವರ ಕಲ್ಪನೆಯನ್ನ ಸಮಾಜದ ಅಭಿವೃದ್ಧಿಗೆ ಜೋಡಿಸುವಂಥವ್ರು. ಅವು ಈ ಒಂದು 3 ಅಥವಾ 4 ವ್ಯಕ್ತಿಗಳು ಒಂದು ನಗರ ನಿರ್ಮಾಣದಲ್ಲಿ ಯಾವ ರೀತಿ ಪರಸ್ಪರ ಪೂರಕವಾಗಿರ್ಬೇಕು ಅಂತ ಅನ್ಸತ್ತೆ ನಿಮ್ಗೆ?
ನೋಡಿ, ಚಂಡೀಗಢ ಅಂತ ಒಂದು ಸಿಟಿ ನಾರ್ತ್ ಇಂಡಿಯಾದಲ್ಲಿದೆ, ಎಲ್ಲರಿಗೂ ಗೊತ್ತಿದ್ದಾಗೆ. ಅದು ಹೇಗಿತ್ತು ಕೇಳಿದ್ರೆ, ಒಂದು ಫ್ರೆಂಚ್ ಆರ್ಕಿಟೆಕ್ಟ್ ಅದನ್ನು ಡಿಸೈನ್ ಮಾಡಿದ್ರು. ತುಂಬ ಸಿಸ್ಟಮೆಟಿಕ್ಕಾಗಿ ಮಾಡಿದ್ರು. ಅವತ್ತಿನ ಕಾಲದಲ್ಲಿ ರೋಡ್ಗಳು ಎಷ್ಟು ಬಿಡ್ತಿರಬೇಕು, ಕಾಲೋನಿ ಆಗಿರಬೇಕು, ಸಿಟಿಯಲ್ಲಿರಬೇಕು, ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಯಾವ ಥರ ಇರಬೇಕು, ನೀರಿನ ಪೂರೈಕೆ ಆಗಿರಬೇಕು, ಇದನ್ನೆಲ್ಲ ತುಂಬ ಚೆನ್ನಾಗಿ ಡಿಸೈನ್ ಮಾಡಿ ಒಂದು ಹೊಸ ಸಿಟಿಯನ್ನೇ ಕ್ರಿಯೇಟ್ ಮಾಡಿದ್ರು.
ನಾನು ವಾಪಸ್ ಇಲ್ಲಿ ಬಂದಾಗ ಸಿರ್ಸಿಗೆ ಹಂಗೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಕೇಳ್ಬೋದು. ಈಗ ಈ ಒಂದು ಸಂದರ್ಭದಲ್ಲಿ ಅದು ಸಾಧ್ಯ ಇಲ್ಲ. ಯಾಕೆ ಅಂದರೆ ತನಗೆ ಬೇಕಾದ ಹಾಗೆ ಬೆಳೆದ್ಬಿಟ್ಟಿದೆ ಊರು. ಇಲ್ಲಿ ಯಾರೂ ಇದನ್ನು ಡಿಸೈನ್ ಮಾಡಿದವರಲ್ಲ, ಈ ಊರು ಹೀಗೆ ಇರಬೇಕು ಅಂತ ಡಿಸೈನ್ ಮಾಡಿದವರಲ್ಲ. ಆದರೆ ಇನ್ನು ಮುಂದೆ ಕೂಡ ಹೀಗೆ ಹೋದರೆ ಸರಿನಾ? ಖಂಡಿತವಾಗ್ಲೂ ಸರಿಯಲ್ಲ. ಯಾಕೆ ಕೇಳಿದರೆ ಆದದ್ದಾಯಿತು, ಮುಂದೆ ಬರೋದನ್ನಾದರೂ ಅಟ್ಲೀಸ್ಟು ಎಲ್ಲರೂ ಸೇರಿ, ಇಲ್ಲಿ ಎಲ್ಲರೂ ಸೇರಿ ಅಂದರೆ ಹೇಗೆ ಬರ್ಬೋದಿತ್ತು? ಒಂದು, ನಮ್ಮಲ್ಲಿ ಬರುವಂತಹ ಪಾಲಿಟಿಷಿಯನ್ಸ್. ಯಾಕೆಂದರೆ ಯಾವುದೇ ಒಂದು ವ್ಯವಸ್ಥೆ ಸರಿಯಾಗಿ ನಡ್ಕೋಬೇಕು ಅಂತ ಹೇಳಾದರೆ ಪಾಲಿಟಿಷಿಯನ್ಸ್ಗಳು ಅಥವಾ ಒಂದು ಜನಪ್ರತಿನಿಧಿಗಳು ಅವರ ಪಾತ್ರ ಬಹಳ ಮುಖ್ಯವಾದದ್ದು. ಅವರಿಗೆ ತುಂಬ ಒಳ್ಳೆ ಇಚ್ಛಾಶಕ್ತಿ ಇದೆ ಅಂತ ಹೇಳಿದ್ರೆ ಯಾವ ಊರನ್ನು ಯಾವ ಊರ ಎಷ್ಟು ಒಳ್ಳೇದು ಮಾಡ್ಲಿಕ್ಕೆ ಕೂಡ ಅವ್ರಿಗೆ ಕೆಪಾಸಿಟಿ ಇರ್ತದೆ. ಗ್ರ್ಯಾಂಟ್ಸ್ ಇಲ್ಲ ಹೇಳೋದು ಸೆಕೆಂಡ್ರಿ. ನಾನಿಲ್ಲಿ ಪಕ್ಕದ ಒಂದು ಊರು ಮಂಗಳೂರಿಗೆ, ಉಡುಪಿಗೆ ಹೋದಾಗ ನೋಡ್ತೇನೆ, ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಅಲ್ಲೂ ಇದೇ ಥರ ಇತ್ತಲ್ಲ, ನಮ್ಮೂರು ಥರನೇ ಇತ್ತಲ್ಲ ಒಂದು ಕಾಲದಲ್ಲಿ, ಹೇಗೆ ಡೆವಲಪ್ ಆಯಿತು? ಜನರ ಇಚ್ಛಾಶಕ್ತಿ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿ, ಅದೇ ಥರ ಬ್ಯೂರೋಕ್ರ್ಯಾಟ್ಸ್, ಅಧಿಕಾರಿ ವರ್ಗದವರು, ಇವರೆಲ್ಲರ ಇಚ್ಛಾಶಕ್ತಿ. ಅದೇ ಥರ ನನಗೆ ಇದು ಒಳ್ಳೇದು ಬೇಕು ಅನ್ನೋದೊಂದು ಮನಸ್ಸಿಗೆ ಬಂದುಬಿಟ್ರೆ ನಾವು ಅದ್ರ ಹಿಂದೆ ಬೀಳ್ತೀವಿ. ಈಗ ನಿಮಗೆ ಓಡಾಡ್ಲಿಕ್ಕೆ ಒಂದು ಸಾಧಾರಣ ಕಾರಿದೆ, ಇನ್ನು 5 ವರ್ಷಗಳಲ್ಲಿ ನಿಮಗೆ ಒಳ್ಳೆ ಕಾರೇ ಬೇಕು ಅನ್ನೋದ್ರೆ ನೀವು ಏನು ಮಾಡ್ತೀರಾ? ಅದ್ರ ಬಗ್ಗೆ ಹೆಚ್ಚಿಗೆ ದುಡಿಲಿಕ್ಕೆ ಟ್ರೈ ಮಾಡ್ತೀರಿ, ಉಳಿತಾಯ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಅದೇ ಥರ ಟಾರ್ಗೆಟ್ ಹಾಕೋತೀರಿ, ನಾನು ನೆಕ್ಸ್ಟ್ 5 ವರ್ಷಗಳಲ್ಲಿ ಇಂಥ ಒಳ್ಳೆ ಕಾರಲ್ಲೇ ಓಡಾಡಬೇಕು, ಇಂಥ ಒಳ್ಳೆ ಮನೆಯಲ್ಲೇ ಬದುಕಬೇಕು, ನನ್ನ ಮುಂದಿನ ಜೀವನ ಇಷ್ಟೇ ಒಳ್ಳೇದಾಗಬೇಕು, ಹೀಗೆ ಟಾರ್ಗೆಟ್ ಹಾಕ್ತೀರಿ. ಯಾಕೆ ನಮ್ಮ ಊರಿಗೆ ಈ ಥರ ಟಾರ್ಗೆಟ್ ಹಾಕೋಬಾರ್ದು? ತಾವು ಆಲ್ರೆಡಿ ಹೇಳಿದಿರಿ, ಒಂದು ಅಧಿಕಾರಿ ಯಾವುದೋ ಊರಿಂದ, ನಮ್ಮ ಪರ ರಾಜ್ಯ ಇರಬಹುದು ಅಥವಾ ಪರ ಜಿಲ್ಲೆ ಇರಬಹುದು, ನಮ್ಮ ಜಿಲ್ಲೆಗೆ ಬರ್ತಾರೆ. ಅವರಿಗೆ ಈ ಭೌಗೋಳಿಕ ನಮ್ಮ ಸಿರ್ಸಿಯ ಬಗ್ಗೆ ನಿಜವಾಗ್ಲೂ ಏನೂ ಗೊತ್ತಿರೋದಿಲ್ಲ.
ಗೊತ್ತಿರಲ್ಲ,
ಅವಾಗ ಏನಾಗ್ತದೆ, ಬಯಲುಸೀಮೆ ಬಂದವರು ಬಯಲುಸೀಮೆ ಥರ ವಿಚಾರ ಮಾಡ್ತಾರೆ, ಕೋಸ್ಟಲ್ ಏರಿಯಾದಿಂದ ಬಂದವರು ಕೋಸ್ಟಲ್ ಏರಿಯಾ ಥರ ವಿಚಾರ ಮಾಡ್ತಾರೆ, ಗುಡ್ಡಗಾಡಿಂದ ಬಂದವರು ಗುಡ್ಡಗಾಡಿನ ಥರ ವಿಚಾರ ಮಾಡ್ತಾರೆ. ಆವಾಗ ಏನಾಗ್ತದೆ, ಒಂದು ಲೋಕಲ್ನಲ್ಲಿ ಅಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕು, ಆ ಭೌಗೋಳಿಕ ಒಂದು ಆ ಊರು ಹೇಗಿದೆ, ಈ ಥರದ ಕಲ್ಪನೆ ಅವರಿಗೆ ಸ್ವಲ್ಪ ಕಷ್ಟ ಸಾಧ್ಯ. ಅಂಥ ಸಮಯದಲ್ಲಿ ಏನು ಮಾಡ್ಬೋದು ನಾವು? ಒಂದು ಸಮನ್ವಯ ಸಮಿತಿ. ಈಗ ಒಂದು ಏನಾಗ್ತದೆ, ಒಂದು ಊರಿನಲ್ಲಿ ಪ್ರತಿ ಸಾರಿ ಈಗ ಯಾರು ಮುಂದೆ ಬರ್ತಾ ಇದ್ದಾರೋ ಅವರೇ ಬರಬೇಕಂತಿಲ್ಲ. ಈಗ ನೋಡಿ, ಈ ಒಂದು ಸಂದರ್ಭದಲ್ಲಿ ಇದನ್ನು ನೀವು ದಯವಿಟ್ಟು ಅಪಾರ್ಥ ತಿಳ್ಕೊಳ್ಳೋದನ್ನು ಹೇಳ್ತೀರಿ ಅಂತ ಹೇಳಿದ್ರೆ, ಶ್ರೀ ಅನಂತಮೂರ್ತಿ ಹೆಗಡೆಯವರು ಆಲ್ರೆಡಿ ನಮ್ಮ ಜಿಲ್ಲೆ ಆಗಬೇಕಂತ ಹೇಳಿ ಒಂದು ಕನಸನ್ನು ಹೊತ್ತು ಕದಂಬ ಕನ್ನಡ ಜಿಲ್ಲೆ ಅಂತ ಹೇಳಿ ಹೋರಾಟವನ್ನು ಕೂಡ ಶುರು ಮಾಡಿದ್ದಾರೆ, ಅವರ ಸಾರಥ್ಯದಲ್ಲಿ ನಡೀತಾ ಇದೆ. ಈ ಥರ ಒಳ್ಳೆ ವಿಚಾರಗಳು ಹೇಗೆ ಬರಬೇಕು, ಪ್ರತಿಯೊಬ್ಬರಲ್ಲೂ ಬರಬೇಕು. ಜಿಲ್ಲೆ ಯಾಕೆ ಬೇಕು? ಡೆವಲಪ್ಮೆಂಟಿಗೋಸ್ಕರ ಬೇಕು ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗಿದೆ. ಅದೇ ಥರ ಒಂದು ಊರು, ಒಂದು ನಗರ ಅಥವಾ ಒಂದು ಜಿಲ್ಲೆ ಸರಿಯಾಗಿರಬೇಕು ಅಂತ ಹೇಳಿದಿದ್ರೆ ಅದರಲ್ಲಿ ಪಾತ್ರ ಯಾರ್ಯಾರ್ದು ಇರ್ತದೆ?
ಪಾಲಿಟಿಷಿಯನ್ಸ್ ಅಥವಾ ಜನಪ್ರತಿನಿಧಿಗಳು, ಅದೇ ಥರ ಬ್ಯೂರೋಕ್ರಾಟ್ಸ್ ಅಥವಾ ಅಧಿಕಾರಿ ವರ್ಗ, ಅದೇ ಥರ ಸಾರ್ವಜನಿಕರು.
ಅಧಿಕಾರಿ.
ಸಾರ್ವಜನಿಕರಲ್ಲಿ ಎರಡು ವಿಧವಾಗಿದ್ದಾರೆ. ಮುಗ್ಧ ಸಾರ್ವಜನಿಕರು ಇದ್ದಾರೆ. ಅವರು ಚೆನ್ನಾಗಿದ್ದರೆ ಆಯ್ತಪ್ಪ, ನನ್ನ ಊರು ಒಳ್ಳೇದಾಯ್ತು ಅಂತ ಹೇಳಿ ಒಂದು ಒಳ್ಳೆ ಮನಸ್ಸಿನಿಂದ ಹರಸುವಂಥವ್ರು.
ಹೌದು,
ಎರಡನೇ ವರ್ಗ ಏನಿದ್ದಾರೆ ಗೊತ್ತಾ, ಆ ಹಾರೈಕೆಯನ್ನು ಈ ಉಳಿದ ಒಂದು ವರ್ಗಗಳಿಗೆ ಮುಟ್ಟಿಸುವಂಥ ಕೆಪಾಸಿಟಿ ಇರುವಂಥವ್ರು.
ಮುಟ್ಸುವಂತ ಕೆಲಸ ಮಾಡಿ.
ಅವ್ರು ಯಾರು ಅಂಥವ್ರಲ್ಲಿ ನಾವು ಬರ್ಬೋದು ಅಂತ ಹೇಳಿ ನನ್ನ ಒಂದು ಸಣ್ಣ ಅನಿಸಿಕೆ.
ಹೌದು
ನಾನು ಅಂದರೂ ಕೂಡ ಬರೀ ನಾನು ಅಂತಲ್ಲ, ಇಲ್ಲಿ ಎಂಜಿನಿಯರ್ಸ್, ಆರ್ಕಿಟೆಕ್ಟ್ಸ್, ಅದೇ ಥರ ಒಂದು ಥಿಂಕ್ ಟ್ಯಾಂಕರ್ಸ್. ಅಲ್ಲಿ ಏನಾಗ್ತದೆ, ಒಂದು ಊರು ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೊಳ್ಳೆ ಕನಸನ್ನು ಕಂಡವರು ಭಾಳ ಜನ ಇದ್ದಾರೆ. ಅಂಥವರೆಲ್ಲ ಒಗ್ಗೂಡಿ ಒಂದು ಸಮನ್ವಯ ಸಮಿತಿ ಮಾಡಿಕೊಂಡ್ರೆ ಅಲ್ಲಿ ಪ್ರತಿ ಸರಿ ಅಧ್ಯಕ್ಷರೇ ಇರಬೇಕು, ಉಪಾಧ್ಯಕ್ಷರೇ ಇರಬೇಕು, ಸದಸ್ಯರೇ ಇರಬೇಕು ಅಂತಲ್ಲ, ಯಾರಿಗೆ ಕೂಡ ಒಂದು ಒಳ್ಳೆ ಊರಾಗಬೇಕು ಅಂತ ಹೇಳೋ ಒಂದು ಅನಿಸಿಕೆ ಇದೆಯಾ, ಅವ್ರು ಬಂದು ಅಲ್ಲಿ ಚರ್ಚೆಗೆ ಬರಲಿ. ಒಂದು ಒಳ್ಳೆ ದಿವಸ ಈ ಅಧಿಕಾರಿ ವರ್ಗಗಳು, ಅದೇ ಥರ ಜನಪ್ರತಿನಿಧಿಗಳು, ಅದೇ ಥರ ಈ ಎಲ್ಲ ಒಂದು ನಮ್ಮ ಸಾರ್ವಜನಿಕರು ಒಟ್ಟಿಗೆ ಸೇರುವಂಥ ತಿಂಗಳಲ್ಲಿ 2 ದಿವಸನೋ ಒಂದು ದಿವಸನೋ ಆ ದಿವಸ ಅಂತ ಫಿಕ್ಸ್ ಮಾಡಿಕೊಂಡ್ರೆ ಅವತ್ತು ಚರ್ಚೆಗೆ ಬರಲಿ. ನಮ್ಮ ಊರಲ್ಲಿ ಈ ಥರ ತೊಂದರೆ ಇದೆ, ಇದನ್ನು ಹಿಂಗಾಗಬೇಕಿತ್ತು, ಇದನ್ನು ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ತೊಡಕೇನಿದೆ, ಇಂಥ ವಿಷಯಗಳನ್ನೆಲ್ಲ ನಾವು ಅವತ್ತಿನ ಆ ಚರ್ಚೆಯಲ್ಲಿ ಇಟ್ಕೊಂಡ್ರೆ ಅಲ್ಲಿ ಏನಾಗ್ತದೆ, ಪ್ರತಿ ಸರಿ ಒಬ್ಬನೇ ಚಂಡೆ ಹೊತ್ಕೊಂಡು ಮುಂದೆ ಹೋಗಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಅಲ್ವಾ?
ಹೌದು, ಇರಲ್ಲ. ಹೌದು.
ಎಲ್ಲರಿಗೂ ಅವಕಾಶ ಇರಬೇಕು. ಅವನು ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ ಅವನ ಅಭಿಪ್ರಾಯ ತಿಳಿಸ್ಲಿ, ಚರ್ಚೆಯಲ್ಲಿ ಇಟ್ಕೊಳ್ಳೋಣ. ಆ ಚರ್ಚೆ ಮುಂದೆ ಒಳ್ಳೆ ಸ್ವರೂಪ ಪಡ್ಕೊಳ್ತದೆ ಹೇಳಾದರೆ ಒಂದು ಊರು ನಿಜವಾಗ್ಲೂ ಚೆಂದಾಗ್ಲಿಕ್ಕೆ ಸಾಧ್ಯ ಇದೆ, ಖಂಡಿತವಾಗ್ಲು
ನೀವು ಒಂದು ವಿಷಯ ಅಂದ್ರೆ ಒಂದು ವಿಚಾರವನ್ನು ಹೇಳಿದ್ರಿ, ಸಮನ್ವಯ ಸಮಿತಿ ಅಂತ. ಅಂತಹ ಸಮಿತಿಗಳಾದಾಗ ಈಗ ಹೊರಗಡೆಯಿಂದ ಯಾರೋ ಒಬ್ಬ ಅಧಿಕಾರಿ ಬಂದಾಗ ಅವರಿಗೂ ಸಹ ಒಂದು ಕಲ್ಪನೆ ಕೊಟ್ಟಾಗ ಆಗ್ತದೆ.
ಹೌದು, ಖಂಡಿತವಾಗ್ಲೂ ಹೌದು, ಖಂಡಿತ
ಹಾಗಾಗಿ ಈಗ ಇವತ್ತಿನ ದಿನದಲ್ಲಿ ಶಿರಸಿ ಅಥವಾ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ, ಅದರಲ್ಲಿ ಪ್ರಮುಖವಾಗಿ ಶಿರಸಿಗೆ ಈ ಸಮನ್ವಯ ಸಮಿತಿ ಅಥವಾ ಈ ತರ ಒಂದು ಥಿಂಕ್ ಟ್ಯಾಂಕರ್ಸ್ ಟೀಮು ಎಷ್ಟರ ಮಟ್ಟಿಗೆ ಅನಿವಾರ್ಯತೆ ಅಥವಾ ಅವಶ್ಯಕತೆ ಇದೆ ಅಂತ ಅನ್ಸತ್ತೆ?
ಹೌದು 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 ಹೌದು. ಬರೀ ಅವಶ್ಯಕತೆ ಇಲ್ಲ ಇದು, ನೀವು ಹೇಳ್ದಂಗೆ ಅನಿವಾರ್ಯತೆಗೆ ಬಂದ್ಮುಟ್ಟಿದೆ. ಒಂದು ತಮಾಷೆ ಎಲ್ಲರ ಜೊತೆ ಶೇರ್ ಮಾಡ್ಕೋತೀವಿ. ಡೆವಲಪ್ಮೆಂಟ್ ಬೇಕು ಹೌದು, ಯಾವ ಥರ ಮಾಡ್ತಾ ಇದ್ದೀವಿ ನಾವು? ಇಷ್ಟೊಂದು ಜನ ಎಲ್ಲ ಬಲ್ಲದವರಿದ್ದು ಕೂಡ ಕಾಂಕ್ರೀಟ್ ರಸ್ತೆ ಮಾಡಿಕೊಂಡು ಒಂದು ತಿಂಗಳ ನಂತರ ನೀರಿನ ಕಾಲುವೆ ಆಗಿಯುವಂಥ ಅವಶ್ಯಕತೆ ಇದೆಯಾ? ನೀರಿನ ಕಾಲುವೆ ಆಗಲಿದು ನೀರಿನ ವ್ಯವಸ್ಥೆ ಮಾಡಿದ್ಮೇಲೆ ಅದನ್ನು ಮುಚ್ಚಿದ ಮೇಲೆ ಪ್ಯಾಚ್ ಆಯಿತು. ಸ್ವಲ್ಪ ದಿವಸ ಬಿಟ್ಟು ಅಂಡರ್ಗ್ರೌಂಡ್ ಕೇಬಲ್ ಹಾಕ್ತೇನೆ ಅಂತ ಹೇಳಿ OFC cable ಇರ್ಬೋದು, ಕರೆಂಟ್ ಕೇಬಲ್ ಇರ್ಬೋದು ಹಾಕ್ತೇನೆ ಅಂತ ಹೇಳಿ ಮತ್ತೊಂದು 2 ತಿಂಗಳು ಬಿಟ್ಟು ಬರುವಂಥ ಅವಶ್ಯಕತೆ ಇದೆಯಾ?
ಕೇವಲ.
ಅದೇ ಥರ ಈ ಯಾವುದೇ ಥರ ಡೆವಲಪ್ಮೆಂಟ್ ಇರ್ಬೋದು. ಈ ನಾಳೆ ದಿವಸ ನಿಮ್ಮ ಮನೆ ಎದುರುಗಡೆ ಒಂದು ಸ್ವಚ್ಛತೆ ಅಂತ ಬಂದಾಗ ನನ್ನ ಮನೆಯ ಪರಿಸರ, ನನ್ನ ಎದುರುಗಡೆ, ನನ್ನ ಸುತ್ತಮುತ್ತಲು ಒಂದು ಚೆನ್ನಾಗಿರಬೇಕು ಅಂತ ಹೇಳಿ ಒಂದು ಕನಸು ಕಂಡ್ರೆ ಅದು ಕಷ್ಟದ ಕೆಲಸನ? ಎಲ್ಲರೂ ನಾನು ಕೇಳೋದಷ್ಟೆ, ಯಾಕೆ ನನ್ನ ಶರ್ಟ್ ಮಾತ್ರ ಕ್ಲೀನ್ ಇರಬೇಕು ಅಂತ ನೋಡ್ತೀರಾ? ಎಲೆ ಅಡಿಕೆ ಹಾಕ್ಕೊಂಡು ತುಪ್ತೀವಿ. ನಾನೇ ಅಡಿಕೆ ಬೆಳೆಗಾರ, ಇವತ್ತು ನಾನೇ ಅಡಿಕೆ ಬೆಳೆಗಾರ ಆಗಿ ಒಂದು ಸ್ವಲ್ಪ ಖೇದಕರವಾಗಿ ಮಾತಾಡ್ತೇನೆ.
ಹೌದು
ಎಲೆ ಅಡಿಕೆ ಹಾಕಲಿ, ಗುಟ್ಕ ಹಾಕಲಿ, ಏನಾಗಲಿ, ಅದಕ್ಕೊಂದು ಶಿಸ್ತು ಬೇಡವ? ಒಂದು ತುಪ್ಪುವಾಗ ಹಿಂದ್ಗಡೆ ಯಾರು ಬರ್ತಾ ಇದ್ದಾರೆ ನೋಡದೆ ತುಪ್ಪಷ್ಟು ನಮಗೆ ಒಂದು ದೇವ್ರ ಬುದ್ಧಿ ಕೊಟ್ಟಿಲ್ವಾ ಅಂಥದ್ದು ಬದಲಾಗಬೇಕಲ್ವ? ಬರೀ ಅಧಿಕಾರಿ ವರ್ಗದವರಾಗಲಿ ಜನಪ್ರತಿನಿಧಿಗಳಿಗಾಗಲಿ ಜವಾಬ್ದಾರಿ ಹಾಕಿದರೆ ಸರಿನೇ ಇದು? ಯಾವಾಗ ನಾವು ಬದಲಾಗ್ತೇವೆ ಖಂಡಿತ ಊರು ಬದಲಾಗ್ತದೆ, ನಗರ ಬದಲಾಗ್ತದೆ, ಅದೇ ಥರ ಜಿಲ್ಲೆ ಬದಲಾಗ್ತದೆ, ದೇಶ ಬದಲಾಗ್ತದೆ. ಯಾಕೆ ಹೊರಗಡೆ ದೇಶದವರು ನಮ್ಮನ್ನು ನೋಡಿ ನಗಾಡ್ತಾ ಇದ್ದಾರೆ ಇವತ್ತು? ಇಷ್ಟೊಂದು ಡೆವಲಪ್ಮೆಂಟ್ಗಳು ನಾವು ಬಡ್ಕೊಂಡ್ರೂ ಕೂಡ ಎಲ್ಲೋ ಒಂದು ಕಡೆ ನಾವು ನಾಗರಿಕರಾಗಿ ಉಳಿದಿದ್ದೇವ ಕೇಳುವಂಥ ಪ್ರಶ್ನೆ ಬರ್ತಾ ಇದೆ. ಈ ಪ್ರಶ್ನೆ ಯಾಕೆ ಬರ್ತದೆ? ಫಸ್ಟ್ ಬರೋದು ಸ್ವಚ್ಛತೆ. ಯಾವುದೇ ಊರಿರಲಿ, ಯಾವುದೇ ಜಾಗ ಇರಲಿ, ಇರೋದನ್ನೇ ನಾವು ಸ್ವಚ್ಛವಾಗಿ ಇಟ್ಕೊಂಡ್ರೆ ಅದರ ಸೌಂದರ್ಯ ಇಮ್ಮಡಿ ಆಗ್ತದೆ, ಹೌದಾ?
ನೀವು
ಆ ಸ್ವಚ್ಛತೆ ಬಗ್ಗೆ ನಾವು ಗಮನ ಕೊಟ್ಟರೆ ಅರ್ಧಕ್ಕರ್ಧ ನಮ್ಮ ಸಮಸ್ಯೆ ಸಾಲ್ವ್ ಆದಂಗೆ.
ಈ ಸ್ವಚ್ಛತೆ ವಿಚಾರಕ್ಕೆ ಬಂದಾಗ ನನ್ನ ಮುಂದಿನ ಪ್ರಶ್ನೆ ನಾನು ನಿಮ್ದು ವಿಚಾರದಲ್ಲಿ ತಗೊಂಡಿರೋದು ಅಂದ್ರೆ, ಬಹುತೇಕ ಈ ಸ್ವಚ್ಛತೆ ವಿಚಾರದಲ್ಲಿ ನೀವು ಸಂತ್ರಸ್ತರಿದ್ದೀರಿ ಅಂತ ನಾನು ಅನ್ಕೋತೀನಿ.
ಹೌದು ಹೌದು, ಖಂಡಿತವಾಗ್ಲೂ ಹೌದು, ಖಂಡಿತವಾಗ್ಲೂ
ಯಾಕಂದ್ರೆ ಶಿರಸಿ ನಗರದ ತ್ಯಾಜ್ಯಗಳನ್ನ ಪ್ರಮುಖವಾಗಿ ಚಿಪ್ಪಗಿ, ದಾಸನಗದ್ದೆ, ಬನವಾಸಿ ರಸ್ತೆ ಜೊತೆಗೆ ಹುತ್ಗಾರು, ಹಾಲಳ್ಳ ಈ ಭಾಗದಲ್ಲಿ ನಗರದ ತ್ಯಾಜ್ಯಗಳನ್ನ ಆ ಕಡೆ ತಗೊಂಡೋಗಿ ಬೆಳಗಿನ ಜಾವನೋ ಮಧ್ಯರಾತ್ರನೋ ಒಗೆದು, ಅಂದ್ರೆ ಒಂದು ಕಳ್ಳರ ಹಾಗೆ ಹೋಗಿ ಮಖ ಮುಚ್ಕೊಂಡು ಹೆಲ್ಮೆಟ್ ಹಾಕೊಂಡು ಹೋಗಿ ಒಗೆದು ಬರುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ.
ಹೌದು. ಹುತ್ಗಾರ್ ಹುತ್ಗಾರ್, ಹೌದು ಹೌದು ಹೌದು, ಖಂಡಿತ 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 ನಿರ್ಮಾಣ ಆಗಿದೆ.
ಹಾಗಾಗಿ ಅದೇ ರೀತಿ ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಹಳ್ಳಿಯಲ್ಲಿರುವವರು ಸಹ ಆ ಕಸಗಳನ್ನ ತಂದು ಶಿರ್ಸಿಗೆ ಅಥವಾ ನಗರ ಪ್ರದೇಶಕ್ಕೆ ಹಾಕಿದ್ರೆ ಯಾವ ರೀತಿ ಆಗತ್ತೆ?
ಹೌದು, ಖಂಡಿತ ಖಂಡಿತ. ನಾಗರಿಕತೆ ಪ್ರಶ್ನೆ ಬಂದಾಗ ಇವತ್ತು ಜಪಾನ್ನಲ್ಲಿ ಮಕ್ಕಳಿಗೆ 1, 2, 3, 4 ಕ್ಲಾಸಿನಕ್ಕಿಂತ ಮುಂಚೆ ಸಿವಿಕ್ ಸೆನ್ಸನ್ನು ಹೇಗೆ ಕೊಡ್ತಾ ಇದ್ದಾರೆ. ಸಿವಿಕ್ ಸೆನ್ಸ್ ಅಂದರೆ ಹೇಗಪ್ಪ? ನನ್ನ ನಡವಳಿಕೆ ಹೇಗಿರಲಿ, ನನ್ನ ಊರಿನ ಪ್ರತಿ ನನ್ನ ನಡವಳಿಕೆ ಹೇಗಿರಲಿ, ಸ್ವಚ್ಛತೆ ಬಗ್ಗೆ ಅವರ ಕಲ್ಪನೆ ಏನು, ಊರಿನ ಬಗ್ಗೆ ಸ್ವಚ್ಛತೆ ಹೇಗಿಟ್ಕೋಬೇಕು, ಒಂದು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತೇನೆ ಅಂದರೆ ಅವ್ರು ಯಾವ ಥರ ಪ್ರಯಾಣ ಮಾಡಬೇಕು, ಒಂದು ಕ್ಲಾಸ್ನಲ್ಲಿ ಕೂತ್ಕೊಂಡೆ ಅಂತ ಹೇಳಿದ್ರೆ ಅವರ ಡೆಸ್ಕ್ ಇರ್ಬೋದು, ಬೆಂಚ್ ಇರ್ಬೋದು, ಅವರು ಉಡುಗೆ ತೊಡುಗೆ ಇರ್ಬೋದು, ಅದು ಹೇಗಿರಲಿ ಹೇಳೋ ಬಗ್ಗೆ ಫಸ್ಟ್ ಹೇಳ್ಕೊಡ್ತಾರೆ. ನಾವು ಯಾವುದೋ ಒಂದು ಶಿಕ್ಷಣ ಪದ್ಧತಿಯನ್ನು ಅಳವಡಿಸ್ಕೊಂಡು ನಮ್ಮ ಮೂಲವನ್ನು ಬಿಟ್ಟುಕೊಂಡು ಇವನ್ನೆಲ್ಲ ಒಟ್ಟೊಟ್ಟಿಗೆ ಬಿಟ್ಟು ಬಂದುಬಿಟ್ವು ಅಂತ ಅನಿಸ್ತಾ ಇದೆ ನನಗೆ. ಆ ಸಿವಿಕ್ ಸೆನ್ಸ್ ಫಸ್ಟ್ ನಮಗೆ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ನಾವು ಇವತ್ತಿಗೆ ಇಲ್ಲಿ ಬಂದು ನಿಲ್ಬೇಕಿರ್ತಿರ್ಲಿಲ್ಲ. ನನಗೆ ಗೊತ್ತಿದೆ, ಈಗ ಒಂದು 7-8 ವರ್ಷದ ಹಿಂದೆ ನಮ್ಮ ಸಿರ್ಸಿ ಎಷ್ಟು ಕ್ಲೀನಾಗಿರ್ತಾ ಇತ್ತು ಅಂದರೆ, ಅವತ್ತು ಬಹುತೇಕ ಈ ನಗರಸಭೆ ಗಾಡಿಗಳು ಇಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ. ಅಂಥ ಟೈಮಲ್ಲಿ ಕೂಡ ನಮ್ಮ ಸಿರ್ಸಿ ಇಷ್ಟು ಕ್ಲೀನಾಗಿರ್ತಿತ್ತು. ಆದರೆ ಇವತ್ತೇನಾಗ್ತದೆ, ನಗರಸಭೆಯವ್ರು ಕಷ್ಟಪಟ್ಟು ಕಸ ಒಯ್ಲಿಕ್ಕೆ ಇದು ಮಾಡ್ತಾ ಇದ್ದೇವೆ. ಸಾಲದಕ್ಕೆ ನಾವು ಅವ್ರನ್ನ ಕಸದವ್ರನ್ನು ಅಂತ ಕರೆದು ಬಿಟ್ವಿ, ಬಿಟ್ಟರೆ ನಾವು ಕಸದವರು, ಅವರು ಸ್ವಚ್ಛತೆ, ನಾವು ಕಸ ಮಾಡೋರು, ನಾವು ಕಸದವರು, ಅವರು ಸ್ವಚ್ಛತೆಯನ್ನು ಕಾಪಾಡೋರು, ಅವರು ನಮಗೆ ನಿಜವಾಗ್ಲೂ ಆಪತ್ ಬಾಂಧವರು.
ಹೌದು, ಕಸ ಮಾಡೋರು ನಾವು. ಹೌದು
ಅದು ಉಲ್ಟಾಗ್ತಾ ಇದೆ.
ಹೌದು.
ಇನ್ನು ಸ್ವಚ್ಛತೆನ ಹೆಂಗೆ ಕಾಪಾಡ್ಬೋದಿತ್ತು? ಸರಿ, ನಿಮ್ಮ ಮನೆ ನಗರದವರ ಬಗ್ಗೆ ಹೇಳ್ತೇನೆ ನನಗೆ. ನಾನು ಆಚೆ ಕಡೆಯವನೂ ಅಲ್ಲ, ಈಚೆ ಕಡೆಯವನೂ ಅಲ್ಲ, ತ್ರಿಶಂಕು ಸ್ವರ್ಗದಲ್ಲಿದ್ದವ್ರು ನಾವು.
<laughs>
ಹೇಗೆ ಕೇಳಿದರೆ ಹಳ್ಳಿಯವರು ಅಲ್ಲ, ಪೇಟೆಯವರು ಅಲ್ಲ. ನಮಗೆ ಪಟ್ಟಣ ಪಂಚಾಯತಿಯ ಸವಲತ್ತು ಅಥವಾ ನಗರಸಭೆಯ ಸವಲತ್ತಿಲ್ಲ, ಹುತ್ತಗಾರ ಗ್ರಾಮ ಪಂಚಾಯತ್ ಅಥವಾ ಯಾವುದೇ ಪಂಚಾಯತ್ ಅವರ ಸವಲತ್ತು ರೀಚ್ ಆಗ್ತಾ ಇಲ್ಲ.
ಹ್ಮ್
ಈ ತ್ರಿಶಂಕು ಸ್ವರ್ಗದಲ್ಲಿ ಇದ್ದವನ ಕತೆ ನಾನು ನಿಮ್ಗೆ ಹೇಳ್ತೇನೆ ಈಗ.
ಹ್ಮ್
ಬೆಳಗ್ಗೆ ಬೆಳಗ್ಗೆ ನೀವು ಹೇಳ್ದಂಗೆ ಒಂದಿಷ್ಟು ದೊಡ್ಡ ಕಸದ ರಾಶಿ, ಅಲ್ಲಿ ಏನಿರ್ಬೋದು? ಕೋಳಿ ತ್ಯಾಜ್ಯ ಇದೆ, ಕಟಿಂಗ್ಸ್ ಅಂಗಡಿಯವ್ರದ್ದು, ಸಲೂನ್ನವ್ರದ್ದು ಕೂದಲಿನ ರಾಶಿ ಇದೆ, ಬೇಡದಿರೋ ಕಸಗಳಿದೆ, ಗಬ್ಬು ನಾರುವಂಥ ಪ್ರಾಣಿಗಳಿದೆ.
ಹೌದು, ಕೂದಲು. ಹ್ಮ್
ಇವನ್ನೆಲ್ಲ ತಗೊಬಂದು ನಮ್ಮ ಮನೆ ಎದುರುಗಡೆ ಎಸೆದು ಹೋಗ್ತಾರೆ ಅಂತ ಹೇಳಾದರೆ ನಿಜವಾಗ್ಲೂ ಇದು ನಾಗರಿಕತೆನಾ? ಸರಿ, ಫೆಸಿಲಿಟಿನೇ ಇಲ್ಲ ಹೇಳಾದರೆ ಓಕೆ, ನೀವು ಮಾಡಿದ ಸರಿ ಇತ್ತು ಅಂತ ಹೇಳ್ಬೋದಿತ್ತು. ಫೆಸಿಲಿಟಿ ಇದೆ ಅಲ್ಲ, ನಗರಸಭೆ ಗಾಡಿ ಬರ್ತಾ ಇದೆ, ಕರಿಗುಂಡಿ ಹತ್ರ ವಿಲೇವಾರಿ ತ್ಯಾಜ್ಯ ವಸ್ತುಗಳ ವಿಲೇವಾರಿ ಘಟಕ ಇದೆ, ಅಲ್ಲಿ ಮುಟ್ಸ್ಬೋದಾಗಿತ್ತು.
ಹೌದು
ನೀವು ಹುತ್ತಗಾರವರಿಗೆ 2.5 ಕಿಲೋಮೀಟರ್ ಬರೋದ್ ಬದಲು ಅಲ್ಲಿ 1.5 ಕಿಲೋಮೀಟರ್ ಹೋಗಿ ಅದನ್ನು ಕಳಿಸ್ಬೋದಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ?
ಹೌದು.
ಅದೇ ಥರ ನೀವು ಆಲ್ರೆಡಿ ನನ್ನ ಪ್ರಶ್ನೆಯನ್ನು ಕೇಳ್ಬಿಟ್ಟಿದ್ದೀರಿ. ಹಳ್ಳಿಯವರೆಲ್ಲ ಸೇರಿ ಈ ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ, ಅವರೆಲ್ಲ ಒಂದು ಗೊಬ್ಬರನ ತಗೊಬಂದು ನಿಮ್ಮ ಮನೆ ಎದುರುಗಡೆ ಚೆಲ್ಲಿದ್ರೆ ಎಷ್ಟು ಚೆನ್ನಾಗಿರ್ತದೆ.
ಹಾಂ ಹ್ಮ್
ಇಲ್ಲಿ ನಾನು ಯಾರು ಒಬ್ಬರ ಪರವಾಗಿ ಅಥವಾ ನಿಮ್ಮ ವಿರೋಧವಾಗಿ ಯಾರನ್ನೂ ನಾನು ಟಾರ್ಗೆಟ್ ಮಾಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇಲ್ಲಿ ಬಂದಿರೋದು ಏನು ಕೇಳಿದರೆ, ಒಳ್ಳೆ ಗುಣಗಳು ನಾವೆಲ್ಲರೂ ಬೆಳೆಸ್ಕೊಂಡ್ರೆ ಒಳ್ಳೆ ಊರಾಗ್ತದೆ. ಬರೀ ಬೇರೆಯವ್ರು ಮಾಡಲಿ, KSRTC bus ಅಂತೀವಿ, ಹತ್ತಿದ ತಕ್ಷಣ ತುಪ್ತೀವಿ, ಶೇಂಗಾ ತಿಂತೀವಿ, ಅಲ್ಲೇ ಸಿಪ್ಪೆ ಬಿಸಾಕ್ತೀವಿ. ಥಿಯೇಟ್ರಿಗೆ ಹೋದರೆ ಥಿಯೇಟ್ರ್ ನಮ್ಮದಲ್ಲ, ಮನೇಲಿ ಕುತ್ಕೊಂಡು TV ನೋಡಿದ್ರೆ ಮನೆ ಮಾತ್ರ ನಮ್ಮದು. ಯಾಕೆ ಈ ಥರ ಮೆಂಟಾಲಿಟಿ? ಪ್ರತಿಯೊಂದು ನಮ್ಮದು ಅಂತ ಅಂದ್ಕೊಂಡಾಗ ಖಂಡಿತವಾಗ್ಲೂ ಅದನ್ನು ಇನ್ನೂ ಒಳ್ಳೆ ರೀತಿಲಿ ನಡ್ಸ್ಕೋಬೋದಿತ್ತಲ್ವ?
ಹೌದು
ನಾನು ಹೇಳ್ದಾಗೆ ಅರ್ಧಕ್ಕರ್ಧ ಸಮಸ್ಯೆ ನಮ್ಮಲ್ಲೇ ಇದೆ, ಇನ್ನು ಅರ್ಧ ಬೇರೆಯವ್ರ ಸಹಾಯ ತಗೊಳ್ಳೋಣ.
ಹೌದು
ಈ ಅರ್ಧ ಸಮಸ್ಯೆನ ನಾವು ಸಾಲ್ವ್ ಮಾಡ್ಕೊಳ್ಳೋಣ, ಮತ್ತೆ ಅರ್ಧಕ್ಕೆ ಬೇರೆಯವ್ರ ಹತ್ರ ಕೇಳೋಣ. ಆವಾಗ ನಮಗೆ ಬೆಲೆ ಬರ್ತದೆ, ಕೇಳಿದವರಿಗೂ ಬೆಲೆ ಬರ್ತದೆ. ನೀನೇ ಸರಿ ಇಲ್ಲ ಅಂದಾಗ ಬೇರೆಯವನು ನೀನೇ ಸರಿ ಇಲ್ಲ ಮರೆ, ನಾನು ಯಾಕೆ ನಿನ್ಗೆ ಹೆಲ್ಪ್ ಮಾಡಲಿ ಅನ್ನೋಂಥ ಮೆಂಟಾಲಿಟಿ ಡೆವಲಪ್ ಆಗ್ತದೆ.
ಹೌದು
ಮೊದಲೆಲ್ಲ ಅಬ್ಸರ್ವ್ ಮಾಡಿದ್ದೀರಿ ನೀವು, ನಗರದಲ್ಲಿ ಗಾಡಿಗಳು ಹೋಗ್ತಾ ಇದ್ದರೆ ನಾವು ರೈಟ್ ಸೈಡಿಂದ ಮಾತ್ರ ಓವರ್ಟೇಕ್ ಮಾಡ್ತಾ ಇದ್ವಿ. ಇವತ್ತು ಕಲ್ಚರ್ ಏನಾಗಿದೆ, ಎಲ್ಲಿಂದ ಬೇಕಾದರೂ ಗಾಡಿ ನುಗ್ಗಿಸ್ತಾ ಇದ್ದಾರೆ. ತೊಂದರೆ ಯಾರಿಗೆ? ನಮಗೆ ತಾನೇ. ಇರೋದೇ ಸಣ್ಣ ರಸ್ತೆ, ನೀವು ಲೆಫ್ಟಲ್ಲಿ ಬರ್ತಿರೋ, ರೈಟಲ್ಲಿ ಬರ್ತಿರೋ, ಮುಂದ್ಗಡೆ ಬರ್ತಿರೋ, ಹಿಂದ್ಗಡೆ ಬರ್ತಿರೋ ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗಲ್ಲ.
ಇದು ಬೇಸಿಕ್ ಸಿವಿಕ್ ಸೆನ್ಸ್. ಯಾವಾಗ ಸ್ಟಾರ್ಟ್ ಆಯಿತು? ಮಕ್ಕಳೆಲ್ಲ ಹೊರಗೆ ಹೋಗಿ ಬೆಂಗಳೂರು ನೋಡ್ಕೊಬಂದರು. ಬೆಂಗಳೂರಲ್ಲಿ 6 ಲೇನು, ಆ 6 ಲೇನಲ್ಲಿ ಯಾವ ಲೇನಲ್ಲಿ ಹೋದರೂ ಅವ್ರಿಗೆ ಸಂಬಂಧನೇ ಇಲ್ಲ. ಸಿರ್ಸಿಲಿ ಇರೋದೇ ಒಂದು ಲೇನು, ಅದ್ರ ನೀವು ಲೆಫ್ಟ್ ರೈಟು ನೋಡದೆ ಬಂದ್ರಿ ಅಂದರೆ ನಾಳೆ ದಿವಸ ಪೆಟ್ಟಾಗೋದು ಯಾರಿಗೆ? ಇನ್ಶೂರೆನ್ಸ್ ಇದೆ ಬೇರೆ, ಜೀವಕ್ಕೆ ಬೆಲೆ ಇದೆಯಾ?
ಜೀವ ಹೋದ್ಮೇಲೆ
ಹೋದ್ಮೇಲೆ ಖಂಡಿತ ತರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಥರ ಸಿವಿಕ್ ಸೆನ್ಸನ್ನು ನಾವು ಯಾವಾಗ ಡೆವಲಪ್ ಮಾಡ್ಕೋತೀವಿ, ಖಂಡಿತವಾಗ್ಲೂ ಆ ಶಿಸ್ತಿನ ಊರು ಅಂತ ಹೇಳಿ ಬೇರೆಯವ್ರಿಗೆ ನಮ್ಮ ಮೇಲೆ ರೆಸ್ಪೆಕ್ಟ್ ಬರ್ತದೆ. ನಮ್ಮ ಮೇಲೆ ರೆಸ್ಪೆಕ್ಟ್ ಯಾವಾಗಿದೆ ಆವಾಗ ಬೇರೆಯವರು ಸುಮ್ಮ ಸುಮ್ಮನೆ ಏನೇನೋ ವಿಚಾರ ಮಾಡೋದಿಲ್ಲ ನಮ್ಮ ಬಗ್ಗೆ, ಸ್ವಲ್ಪ ಹುಷಾರಾಗಿರ್ತಾರೆ.
ಮಾಡಲ್ಲ.
ಇಲ್ಲಪ್ಪ, ಸಿರ್ಸಿ ಜನ ತುಂಬ ಹುಷಾರು ಜನ, ಇವ್ರ ಹತ್ರ ನಾನು ಮಾತಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು, ಇಲ್ಲಿ ಏನಾದ್ರು ಯೋಜನೆ ಹಾಕಬೇಕಾದ್ರೆ ನಾನು ವಿಚಾರ ಮಾಡಿ ಹಾಕಬೇಕು, ಅಥವಾ ನಾಲ್ಕು ಜನರನ್ನ ಅಲ್ಲಿಯವ್ರನ್ನೇ ಕೇಳ್ಕೊಂಡ್ರೆ ಬೆಟರು ಅನ್ನೋಂಥ ಒಂದು ಸೀರಿಯಸ್ನೆಸ್ ಕೂಡ ಅವರಲ್ಲಿ ಡೆವಲಪ್ಮೆಂಟ್ ಆಗಬಹುದು ಅಲ್ವಾ?
ಇದು ಹೊರತಾಗಿ ಮತ್ತೆ ಅದರ ವಿಷಯ ಇದು ಒಟ್ಟಾರೆಯಾಗಿ ಜನರಿಗೆ ಏನು ಹೇಳ್ತೀರಿ?
ಯಾವ ಥರ ತಗೋಬೋದು ಜನರಾಗಿ ನೋಡಿ. ಈಗ ಒಟ್ಟಾರೆಯಾಗಿ ನಾನು ಆಲ್ರೆಡಿ ತಮಗೆಲ್ಲರಿಗೂ ಈ ಮೆಸೇಜನ್ನು ಕೊಟ್ಟಿದ್ದೇನೆ. ಆಗಿದ್ದೇನೋ ಆಗೋಯ್ತು, ಮುಂದೆ ಊರು ಚೆನ್ನಾಗಿರ್ಬೇಕು ಅಂದರೆ ಏನು ಮಾಡ್ಬೋದು? ತಮ್ಮೆಲ್ಲರ ಹೋರಾಟದಿಂದ ಮುಂಬರುವ ದಿವಸಗಳಲ್ಲಿ ಸಿರ್ಸಿ ಜಿಲ್ಲೆ ಆಗಲಿಕ್ಕಿದೆ ಅಂತ ಹೇಳಿ ಎಲ್ಲರಿಗೂ ಬಲವಾದ ಒಂದು ನಂಬಿಕೆ ಇದೆ. ಖಂಡಿತವಾಗ್ಲೂ ಆಗಲಿ, ನಮ್ಮೆಲ್ಲರ ಬೆಂಬಲ ಕೂಡ ಇದೆ. ಇದು ಆಗುವಾಗ ಮತ್ತೆ ಅದೇ ತಪ್ಪು ಮರುಕಳಿಸದೇ ಇರಲಿ. ಮರುಕಳಿಸೋದಂದ್ರೆ ಹೇಗಪ್ಪ ಕೇಳಿದ್ರೆ, ಯಾರೋ ಒಂದು ನಾಲ್ಕು ಜನ ಕೂತ್ಕೊಂಡು ಬೇರೆ ಅಧಿಕಾರಿಗಳೋ ಅಥವಾ ಅದಕ್ಕೆ ಸಂಬಂಧಪಟ್ಟವ್ರು ಮಾತ್ರ ಈ ಯೋಜನೆಗಳಲ್ಲಿ ಇದ್ರೆ ಸಾಲದು. ಸಿರ್ಸಿ ಎಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಅಸೋಸಿಯೇಷನ್ನಲ್ಲಿ 110 ಜನ ಇಂಜಿನಿಯರ್ಸ್ ಇದ್ದಾರೆ.
ಓಕೆ.
ಬರೀ ಆರ್ಕಿಟೆಕ್ಟ್ಸ್ ಮತ್ತು ಸಿವಿಲ್ ಇಂಜಿನಿಯರ್ಸ್ ಅಲ್ಲ, ಎಲೆಕ್ಟ್ರಿಕಲ್ನವರು ಇದ್ದಾರೆ, ಕೆಮಿಕಲ್ನವರು ಇದ್ದಾರೆ, IT ಅವರು ಇದ್ದಾರೆ, ಮೆಕ್ಯಾನಿಕಲ್ನವರು ಇದ್ದಾರೆ. ಇವರೆಲ್ಲರೂ ಒಂದು ಒಗ್ಗೂಡಿಸಿ ಒಂದು ಸಭೆ ಆವಾಗವಾಗ, ಅದೇ ಥರ ನಾನು ನೀವು ಹೇಳಿದಾಗೆ ಥಿಂಕ್ ಟ್ಯಾಂಕರ್ಸ್ ಅವ್ರನ್ನೆಲ್ಲರನ್ನೂ ಒಂದು ಕೂಡಿಸಿ ಒಗ್ಗೂಡಿಸಿ ಮಾಡಿದರೆ ಒಂದು ಒಳ್ಳೆ ಯೋಜನೆ.
ಎಲ್ಲ ಪ್ರೊಫೆಷನ್
ಇದು ಹೇಗಪ್ಪ ಕೇಳಿದರೆ, ಸರ್ಕಾರಕ್ಕೆ ಇಲ್ಲ ಇಲ್ಲಿಯವ್ರಿಗೆ ಏನಾರು ಒಂದು ವಿಚಾರ ಮಾಡಬೇಕಾದ್ರೆ ಇಲ್ಲಿ ಒಂದು ಸ್ಟ್ರಾಂಗ್ ಟೀಮ್ ಇದೆ, ಅವ್ರಿಗೆ ಹೇಳ್ದೇನೆ ನಾವು ಅದನ್ನು ಮಾಡಿದ್ರೆ ತಪ್ಪಾಗತ್ತೆ ಹೇಳೋ ಕಲ್ಪನೆ ಅಲ್ಲಿವ್ರಿಗೆ ಮುಟ್ಟಬೇಕು.
ಹೋಗು
ಈಗ ಇಲ್ಲಿವ್ರಿಗೆ ನಡೆದು ಬಂದ ದಾರಿ ಹೇಗಿದೆ, ಯೋಜನೆ ಮಾಡೋರು ಎಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡಿರ್ತಾರೋ ಇಲ್ಲ ಧಾರವಾಡ ಸರ್ಕಲಲ್ಲಿ ಕೂತ್ಕೊಂಡಿರ್ತಾರೋ, ಅವರಿಗೆ ನಮ್ಮಲ್ಲಿ ಮಳೆ ಗುಡ್ಡಗಾಡು ಬಗ್ಗೆ ಏನೂ ಒಂದು ಕಲ್ಪನೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂಥ ಸಮಯದಲ್ಲಿ ಅಲ್ಲಿ ಎಲ್ಲೋ ಒಂದು ತಯಾರಿಸಿದ ಒಂದು ಯೋಜನೆನ ನಾನೇ ಅಬ್ಸರ್ವ್ ಮಾಡಿದ್ದೇನೆ. ನಾನು ಸ್ಟ್ರಕ್ಚರಲ್ ಡೀಟೇಲಿಂಗ್ ಕೊಡುವಾಗ ಬೇರೆ ಊರಿಗೆ ಒಂದು ಕೊಟ್ಟಂಥ ಆರ್ಕಿಟೆಕ್ಚರಲ್ ಡಿಸೈನನ್ನು ಕೂಡ ನಮ್ಮ ಮೇಲೆ ಹೇರ್ಲಿಕ್ಕೆ ಟ್ರೈ ಮಾಡ್ತಾರೆ.
ಹೌದು.
ನಾ ಎಷ್ಟೋ ಸರಿ ಹೇಳಿದ್ದುಂಟು, ನಮ್ಮ ಊರಿನಲ್ಲಿ ಫ್ಲ್ಯಾಟ್ ಸ್ಲ್ಯಾಬ್ ಹಾಕಿ ಬೋಳು ಬಿಲ್ಡಿಂಗ್ಗಳನ್ನು ಕೊಡಬೇಡಿ ದಯವಿಟ್ಟು. ನಮ್ಮದು ಮಲೆನಾಡು, ಗುಡ್ಡಗಾಡು ಪ್ರದೇಶ, ಇಲ್ಲಿಯ ಪರಿಸ್ಥಿತಿನೇ ಬೇರೆ ಥರ ಇದೆ. ಅದೇ ಥರ ಇದನ್ನು ಒಂದು ಯೋಜನೆಗೆ ವಿಚಾರ ಮಾಡೋಣ. ಒಂದು ಮನೆ ಒಂದು ಕಟ್ಟಡ ಬಿಟ್ಟು ಊರು ಕೂಡ ಅದೇ ಥರ ಅಲ್ವಾ? ಒಂದು ಊರು ಅಂತ ವಿಚಾರ ಮಾಡಿದಾಗ ಇದೇ ಥರ ಎಲ್ಲೋ ಕೂತು ಒಂದು ಯೋಜನೆಗಳನ್ನು ತಯಾರು ಮಾಡಿ ನಮ್ಮ ಮೇಲೆ ಹೇರೋಕ್ಕಿಂತ ಮುಂಚೆ ಇಲ್ಲಿ ಒಂದು ಸಿಗುವಂತಹ ಸೌಲಭ್ಯಗಳನ್ನು ಅಥವಾ ಒಂದು ರಿಸೋರ್ಸನ್ನು ನಾವು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿಕ್ಕೆ ಬರ್ತದೆ ಹೇಳೋದನ್ನು ತೋರಿಸ್ಕೊಟ್ರೆ ಖಂಡಿತಗಳು ಬೇರೆಯವರು ಒಂದು ಎರಡು ಸಾರಿ ನಿಂತು ವಿಚಾರ ಮಾಡ್ತಾರೆ. ಈ ಊರಿಗೆ ಒಂದು ಯೋಜನೆ ತರಬೇಕು ಒಳ ಆದರೆ ಇಲ್ಲಿ ಒಂದು ಒಳ್ಳೆ ಸಮಿತಿ ಇದೆ, ಅವ್ರ ಜೊತೆ ಇದನ್ನು ಚರ್ಚೆ ಮಾಡಿದರೆ ಇನ್ನೂ ಒಳ್ಳೆಯ ಒಂದು ಪ್ರಯೋಜನ ಪಡಿಬೋದು ಅಂತೇಳಿ ಅವ್ರಿಗೆ ಮನದಟ್ಟು ಮಾಡಿಸಿದರೆ ನಾವು ನಮ್ಮ ಊರು ಡೆವಲಪ್ಮೆಂಟ್ ಮಾಡಲಿಕ್ಕೆ ನಮ್ಮ ಎಲ್ಲರ ವತಿಯಿಂದ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರ ಪರವಾಗಿ ವಾಗ್ದಾನ ಕೊಡ್ತೇನೆ ನಾನು.
ಓಕೆ. ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಡಾಕ್ಟರ್ ಮನು ಹೆಗಡೆ ಹಾಲಳ್ಳಿ ಅವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ವತಿಯಿಂದ ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೇನೆ.
ಮತ್ತೊಮ್ಮೆ ಧನ್ಯವಾದಗಳು. ಇವತ್ತಿನ ದಿವಸಗಳಲ್ಲಿ ನಾನೇ ಅಬ್ಸರ್ವ್ ಮಾಡಿದ ಹಾಗೆ ಮನೆಯಲ್ಲಿ 4 ಜನ ಇದ್ದರೆ 4 ಜನ ಒಟ್ಟಿಗೆ ಕೂತ್ಕೊಂಡು ಟಿವಿ ನೋಡೋ ಕಾಲ ದೂರ ಆಗ್ತಾ ಇದೆ ಅಲ್ವಾ? ಮೊದಲೊಂದು ಕಾಲ ಇತ್ತು, ಟಿವಿಲಿ ಬರೋ ಚಾನೆಲ್ಗಳು, ಅಲ್ಲಿ ಬರುವಂಥ ಸುದ್ದಿಗಳೇ ಮುಖ್ಯ ವಾಹಿನಿಗಳಾಗಿದ್ದರು. ಇವತ್ತು ಹಾಗಲ್ಲ. ಸೋಷಿಯಲ್ ಮೀಡಿಯಾ ಎಷ್ಟು ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ ಕೇಳಿದರೆ, ಟಿವಿ ವಾಹಿನಿಯಿಂದ ಸೋಷಿಯಲ್ ಮೀಡಿಯಾನೇ ಮೇನ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಅಂತ ತಗೊಂಡಾಗ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅದೇ ಥರ ಯೂಟ್ಯೂಬ್ ಇರ್ಬೋದು, ಅಥವಾ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ಬೇರೆ ಬೇರೆಗಳಿದೆ. ಇವೆಲ್ಲದರಲ್ಲಿ ಹೇಗಾಗಿದೆ ಕೇಳಿದರೆ, ಪ್ರತಿಯೊಬ್ಬನು ಅವನವನ ಕೈಯಲ್ಲಿದ್ದ ಮೊಬೈಲಲ್ಲಿ ತನಗೆ ತಿಳಿದ ಟೈಮ್ನಲ್ಲಿ ಆರಾಮಾಗಿ ತನ್ನ ಲೆಜರ್ ಟೈಮ್ನಲ್ಲಿ ಅವನು ಬೇಕಾಗದನ್ನು ಚೂಸಿ ಆಗ್ತಾ ಇದ್ದಾನೆ ಮನುಷ್ಯ. ಅವನಿಗೆ ಒಳ್ಳೇದೇನು ಅನ್ನಿಸ್ತಾ ಇದೆ ಅಥವಾ ಕೆಟ್ಟದ್ದು ಬೇಕು ಅವ್ರಿಗೆ ಕೆಟ್ಟದ್ದು ನೋಡ್ಕೊಳ್ಳೋ ಹವ್ಯಾಸ ಇರ್ಬೋದು, ಕೆಟ್ಟ ಹವ್ಯಾಸ ಇರ್ಬೋದು. ಆ ಒಳ್ಳೆಯದನ್ನು ನೋಡಿ ಚೂಸ್ ಮಾಡಿ ನೋಡಲಿಕ್ಕೆ ನಮಗೆ ಅವಕಾಶ ಇದೆ. ಇಂತಹ ಕಾಲಘಟ್ಟದಲ್ಲಿ ಈ ವಿಶ್ವಂಭರ ಟಿವಿ ಏನಿದೆಯಲ್ಲ, ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ನಲ್ಲಿ ತನ್ನ ಒಂದು ಛಾಪ್ ಏನು ಬಿಡ್ತಾ ಇದೆ, ಇದಕ್ಕೆ ನಿಜವಾಗ್ಲೂ ಒಂದು ಅಭಿನಂದನೆ ಹೇಳ್ಕೊತಾ, ಸಮಾಜಮುಖಿಯಾಗಿ ಈಗ ನಾವು ಇಷ್ಟೊತ್ತು ಮಾತಾಡಿದ ಪ್ರಕಾರ ಸಮಾಜಮುಖಿಯಾಗಿ ಇನ್ನು ಒಂದು ಒಳ್ಳೆಯ ಕೆಲಸ ಆಗಬೇಕು ಹೇಳಾದರೆ ಇನ್ಫ್ಲೂಯೆನ್ಸಿಂಗ್ ಅಂತ ಹೇಳ್ತೀವಿ ನಾವು. ಇನ್ಫ್ಲೂಯೆನ್ಸ್ ಹೇಗೆ ಮಾಡ್ತಾರೆ ಕೇಳಿದರೆ, ನೀವು ಹೇಳುವಂತಹ ಒಂದು ಮಾತು ಜನರ ಮೇಲೆ ಇನ್ಫ್ಲೂಯೆನ್ಸ್ ಆಗ್ತಾ ಹೋಗ್ತದೆ. ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ರಿ, ಒಳ್ಳೆ ಛಾಪು ಕೊಡ್ತೀರಿ. ಅದೇ ಥರ ಪ್ರೋಗ್ರಾಮ್ ಏನಿದೆಲ್ಲ ಆ ಇನ್ಫ್ಲೂಯೆನ್ಸ್ ಜನರ ಮೇಲೆ ಮುಟ್ಟುವಾಗ ನಿಮ್ಮ ವಾಹಿನಿ ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. PRIME GUEST ಇರ್ಬೋದು, ಸುದ್ದಿಗಳಿರ್ಬೋದು, ಅಥವಾ ಯಾವುದೇ ಥರ ಊರಿನಲ್ಲಾಗುವಂಥ ಒಳ್ಳೆ ಸತ್ಕಾರ್ಯಗಳಿರ್ಬೋದು, ಇವುಗಳನ್ನು ವಿಸ್ತೃತವಾಗಿ ತಾವು ಏನು ಪ್ರೆಸೆಂಟ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಾವು ಕೃತಜ್ಞತೆಯನ್ನು ಹೇಳಲೇಬೇಕು. ಅನಂತಮೂರ್ತಿ ಹೆಗಡೆಯವರು ಕೂಡ ನಿಸ್ವಾರ್ಥವಾಗಿ ಈ ಒಂದು ಏನು ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾರೆ, ಅವ್ರಿಗೆ ಕೂಡ ನನ್ನ ಕೃತಜ್ಞತೆಗಳು. ಹಾಗೆಯೇ ಇಷ್ಟೊಂದು ಒಳ್ಳೆ ಕಾರ್ಯಕ್ರಮಕ್ಕೆ ಪ್ರೈಮ್ ಮನುಷ್ಯ ಅಲ್ಲದಿದ್ದರೂ ಪ್ರೈಮ್ ಗೆಸ್ಟಾಗಿ ಬನ್ನಿ ಅಂತ ಹೇಳಿ ಕರೆದು ಒಂದು ಅವಕಾಶ ಕೊಟ್ಟಿದ್ದೀರಿ. ನನ್ನೆಲ್ಲ ಪ್ರೀತಿಯ ಜನತೆಗೆ ಹಾಗೂ ವಿಶ್ವಂಭರ ಟಿವಿಗೆ ನನ್ನ ಹೃದಯಾಂತರಾಳದ ನಮಸ್ಕಾರಗಳು.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.